ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ಹೇಳಿ ನೀವು ಹೇಗಿದ್ದೀವಾ?
ನಾನು ಸೂಪರ್ ಆಗಿದ್ದೀನಿ.
ಹೇಳಿ ಮೇಡಮ್.
ಯಲಹಂಕ ಗುರು ಅಂತಂದ್ರೆ ಕೆಲವ್ರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಪರಿಚಯ ಇರ್ಲಿಕ್ಕಿಲ್ಲ.
ಹ್ಞೂ
ನಿಮ್ಮ ಪರಿಚಯ ಮಾಡ್ಕೊಡ್ಬೋದಾ?
ಮೇಡಮ್, ನಾನು ಮೂಲತಃ ಯಲಹಂಕದವರು, ಇಲ್ಲೇ ವಾಸವಾಗಿರೋರು. ಹುಟ್ಟಿನಿಂದನೂ ಶಾಲಾಗೆ ಹೋಗೋಯಿಂದನೂ ನಾವು ಹೋರಾಟಗಳು ಮಾಡ್ಕೊಂಡ್ಬಂದಿರೋದು. ಇದೇ ರೀತಿ ಹೋರಾಟ ಮಾಡ್ಕೊಂಡು ಕನ್ನಡ ಪರವಾಗಿರ್ಬೋದು, ಈ ನಾಡು ನುಡಿಗಾಗಿರ್ಬೋದು, ಸುಮಾರು ಒಂದು 18 ವರ್ಷದಿಂದ ಹೋರಾಟದಲ್ಲಿ ಇದ್ದೀನಿ. ದಾಖಲೆ ಸಮೇತ ಕೊಡ್ತೀನಿ. ಈ ಗಡಿ ವಿಚಾರ ಆಗಿರ್ಬೋದು, ಈ ನಾಡಿಂದ ಕಾವೇರಿ ವಿಷಯ ಆಗಿರ್ಬೋದು, ಇಂಥ ಈ ವಿಷಯದಲ್ಲಿ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ ಮೇಡಮ್. ಅದೇ ನನ್ನ ಇದು, ಅದೇ ನನ್ನ ತಾಯಿ ಭುವನೇಶ್ವರಿ ಸೇವೆ ಮಾಡೋದೇ ನನ್ನ ಕೆಲಸ.
ಓಕೆ, ಇದ್ರ ಜೊತೆ ಬೇರೆ ಏನಾದ್ರೂ ವೃತ್ತಿ ಇದೆಯಾ?
ಬೇರೆ ಇದೆ ಮೇಡಮ್, ನೀರಿನ ಬಿಸ್ನೆಸ್ ಇದೆ, ರಿಯಲ್ ಎಸ್ಟೇಟು ಮಾಡ್ತೀನಿ. ಅವೆಲ್ಲ ಸಹ ಮಾಡಿಕೊಂಡು ನಾನು ಹಂಗೆ ನನ್ನ ಇದರಲ್ಲಿ ಮೇನಾಗಿ ನನಗೆ ಏನೇ ನಾವು ಒಂದು ಸಂಪಾದನೆ ಮಾಡ್ಬೋದು, ಅದು ತೆಗ್ದಂಗೆ ಈ ನಾಡು ನುಡಿಗೆ ದುಡಿಯೋಂಥ ಆಸೆ ಚಿಕ್ಕ ವಯಸ್ಸಿಂದ ನನಗಿದೆ ಮೇಡಮ್.
ಓಕೆ, ಇವಾಗ ಸಾಕಷ್ಟು 18 ವರ್ಷಗಳಿಂದ ಹೋರಾಟ ಅಂತ ಹೇಳಿದ್ರಿ.
ಹ್ಞೂ
ನಿಮ್ಮ ಹೋರಾಟಕ್ಕೆ ಎಷ್ಟು ವಿಷಯದಲ್ಲಿ ಜಯ ಸಿಕ್ಕಿದೆ, ಇನ್ನು ಯಾವ್ಯಾವ ಕೆಲಸಗಳು ಮಾಡೋದ್ ಬಾಕಿ ಇದೆ?
ಮೇಡಮ್, ಈ ನಾಡು ನುಡಿಗೆ ನಾನು ಸಾಯೋವರೆಗೂ ಮಾಡೋನು ಅದು ತೀರಲ್ಲ. ದಿನನಿತ್ಯ ಸಮಸ್ಯೆಗಳೈತೆ ಈ ನಾಡು ನುಡಿಗೆ. ಮಹಿಳೆಯರ ಮೇಲೆ ಆಗಿರುವಂಥ ದೌರ್ಜನ್ಯಗಳಾಗಿರ್ಬೋದು, ಇಂಥ ಪ್ರತಿಯೊಂದು ದಿನನಿತ್ಯ ನನ್ನ ಕೆಲಸ ಇದ್ದೇ ಇರುತ್ತೆ. ಈಗ ಅದಕ್ಕೆ ಕೊನೆಯೇ ಇಲ್ಲ. ನಾನು ಸತ್ತೂ ಇದು ಸಮಸ್ಯೆ ಇದ್ದೇ ಇರುತ್ತೆ. ಆ ರೀತಿ ನಾವು ಮಾಡ್ಕೊಂಡು ಬರ್ತಾನೆ ಇರ್ಬೇಕು, ಯಾವುದಕ್ಕೂ ಕೊನೆ ಇಲ್ಲ. ಈ ಗಡಿ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರಗಳಾಗಿರ್ಬೋದು, ಅಂತ್ಯ ಸರ್ಕಾರ ಅಂತ್ಯ ಮಾಡೋವರೆಗೂ ನಮಗೆ ಕೆಲಸ ಇದ್ದೇ ಇರುತ್ತೆ, ಹೋರಾಟಗಳು ಇದ್ದೇ ಇರುತ್ತೆ. ಇದಕ್ಕೆ ಹೋರಾಟಗಳಿಗೆ ಕೊನೆಯೇ ಇಲ್ಲ, ಅಂತ್ಯನೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟ.
ಪರಿಹಾರ ಏನ್ ಸಿಗ್ಬೇಕು ಅಂತ ನೀವು ಹೇಳ್ತೀರಾ?
ಪರಿಹಾರ ಅಂದರೆ ಮೇಡಮ್, ಇದು ದಿನನಿತ್ಯ ಇವಾಗ ನಾನು ಕಾವೇರಿ ಇಶ್ಯೂ ಆಗುತ್ತೆ. ನಾವು ಮಾಡೋದು ನಮ್ಮ ಕೆಲಸ, ನಾವೇನು ಎಲ್ಲರೂ ಮನೆಗಿದ್ದಾಗ ನಾವೇನು ಮನೆಗಿರಲ್ಲ, ಹೋರಾಟಗಳು ಮಾಡ್ತೀವಿ, ಲಾಠಿ ಏಟುಗಳು ತಿಂದಿದ್ದೀವಿ, ಕೇಸ್ ಹಾಕ್ಸ್ಕೊಂಡಿದ್ದೀವಿ, ಇಂಥ ನಡೀತಾನೆ ಇರುತ್ತೆ ಪ್ರಕ್ರಿಯೆ. ಸರ್ಕಾರಕ್ಕೆ ಗಮನಕ್ಕೆ ತಗೊಂಬರೋಂಥ ಪ್ರತಿಭಟನೆ, ಘೋರವಾದಂಥ ಹೋರಾಟಗಳು ಮಾಡೋ ಮುಖಾಂತರ ಗಮನಕ್ಕೆ ತೊಗೊಂಬರ್ತೀವಿ. ಎಲ್ಲ ನಾವು ಎಷ್ಟು ಮಾಡಬೇಕೋ ಪ್ರಯತ್ನ ಅಷ್ಟು ಮಾಡ್ತೀವಿ. ಸರ್ಕಾರ ಕೊನೆಗೆ ಸರ್ಕಾರನೇ ತೀರ್ಮಾನ ಮಾಡಬೇಕು ಹೊರತು ನಾವಲ್ಲ, ಹೋರಾಟಗಾರಲ್ಲ. ಹೋರಾಟ ಅದನ್ನು ತರಿಸ್ತೀವಿ, ಆಗಿರೋಂಥ ಸಮಸ್ಯೆನ ತೆರೆದು ನೋಡಿಸ್ತೀವಿ, ಹಿಂಗಾಗಿದೆ ಅನ್ನೋದನ್ನ. ಅದನ್ನ ಅವರು ಸರ್ಕಾರ ಎಚ್ಚೆತ್ಕೊಬೇಕು. ಸರ್ಕಾರ ಎಚ್ಚೆತ್ಕೊಳೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇರುತ್ತೆ.
ಈಗ ನೀವು ಹೋರಾಟಗಳನ್ನೆಲ್ಲ ಮಾಡ್ತೀರಾ, ಒಂದಷ್ಟು ವಿವಾದಗಳು ಬರುತ್ತೆ, ಆಮೇಲೆ ನೀವು ಹೇಳಿದ್ರಿ ಲಾಠಿ ಏಟು, ಕೇಸ್ಗಳು, ಈ ರೀತಿ.
ಹ್ಞೂ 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 ಹ್ಞೂ
ನಿಮ್ಮ ಮನೆಯಲ್ಲಿ ಇದ್ಯಾವ್ದು ಬೇಡ, ನಮ್ ಜೀವನ ನಾವ್ ನೋಡ್ಕೊಳ್ಳೋಣ, ಈ ತರದ ಮಾತುಗಳು ಕೇಳಲ್ವಾ ಅಂತ ಬರಲ್ವಾ?
ಕೇಳ್ತಾ ಮೇಡಮ್, ಪ್ರತಿಯೊಂದು ಯಾರ ಮನೆಯಲ್ಲಿ ಯಾರ ತಂದೆ ತಾಯಿನೋ ನೀನು ಹೋರಾಟ ಮಾಡು, ಊರವ್ರ ವಿಷಯಕ್ಕೆ ತಲೆ ಹಾಕು, ಈ ನಾಡಿನ ಯಾರೂ ಹೇಳಕ್ಕೆ ಹೋಗಲ್ಲ. ನನ್ನ ಮನೆ ನಮ್ಮಿದೆ ಅಂತಲೇ ಹೇಳೋದು. ಅದರಲ್ಲಿ ನಾನು ಆ ತಾಯಿ ಭುವನೇಶ್ವರಿನ ಬೆಳಗ್ಗೆ ನೆನೆಸ್ಕೊಂಡೆ ಮನೆ ಬಿಟ್ಟು ಆಚೆಗೆ ಬರೋದು. ಆ ರೀತಿ ನಮ್ಮ ತಾಯಿ ಕೂಡ ಸಹಕಾರ ಕೊಟ್ಟಾರೆ, ನಮ್ಮ ತಂದೆ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ತಂಗಿದೇ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ಮನೆಯವರು ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸಹಕಾರ ಕೊಟ್ಟೆ ನಾವು ಬೀದಿಗೆ ಬರೋಕ್ಕಾಗುತ್ತೆ, ಇಲ್ಲ ನಾವಿಲ್ಲಾಂದ್ರೆ ಬರೋಕ್ಕಾಗಲ್ಲ. ನಮ್ಮ ತಂದೆ ತಾಯಿ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತು ನಾನು 18 ವರ್ಷದಿಂದ ಸುಮಾರು ಹೋರಾಟಗಳು ಮಾಡಿದ್ದೀನಿ. ಮೊನ್ನೆ ಕೂಡ ಒಂದು ಕುಸ್ತಿ ಮಾಡಿದ್ದೀನಿ, ಕಾರ್ಯಕ್ರಮ ಮಾಡಿ, ಈ ರೀತಿ ನಾನು ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀನಿ. ಈ ನಾಡು ನುಡಿಗೆ ನಾನು ಸಾಯೋವರೆಗೂ ನಾನು ಋಣವಾಗಿ ಏನು ಕೆಲಸ ಮಾಡಬೇಕು ಅದು ನನ್ನ ಜವಾಬ್ದಾರಿನ ಮಾಡೋಕ್ಕೆ ಇಚ್ಛೆ ಪಡ್ತೀನಿ ಹೊರತು ಯಾವುದೇ ಅಡ್ಡಿ ಆತಂಕ ನಮ್ಮ ಮನೆಗಳವ್ರು ನನಗೆ ಇದುವರೆಗೂ ಮಾಡಿಲ್ಲ, ಮುಂದಕ್ಕೆ ಮಾಡೋದಿಲ್ಲ. ನನ್ನ ಸೇವೆ ಕೊನೆ, ನನ್ನ ಸಾವು ಕೊನೆವರೆಗೂ ನಾನು ಈ ಕನ್ನಡಕ್ಕೆ ಸೇವೆ ಮಾಡೋಂಥ ಉದ್ದೇಶ ನನಗಿದೆ, ಮಾಡೇ ಮಾಡ್ತೀನಿ ಮೇಡಮ್.
ಈಗ 18 ವರ್ಷ ಆಯ್ತು ಹೋರಾಟ ಅಂತ ಹೇಳಿದ್ರಿ. ಈ 18 ವರ್ಷದ ಜರ್ನಿಯಲ್ಲಿ ನಿಮಗೆ ತುಂಬಾ ನೆನ್ಪಿಡುವಂತಹ ಒಂದು ಘಟನೆ ಏನಾದ್ರೂ ನಡೆದಿದ್ಯಾ ಅಥವಾ ಕಾಡುವಂಥದ್ದು?
ಸಾಕ ಕಾಡೋದಂತ ಆ ಥರ ಏನಿಲ್ಲ ಮೇಡಮ್. ನನಗೆ ಹೋರಾಟ ಈ ಕನ್ನಡ ಸೇವೆ ಮಾಡ್ಬೇಕಂದ್ರೆ ಪ್ರತಿಯೊಂದು ನನಗಿಷ್ಟ ಜಾಸ್ತಿ. ನಾನು ಹೋರಾಟ ಏನನ್ನ ಪ್ರತಿಭಟನೆ ಮಾಡ್ಬೇಕಂದ್ರೆ ನನಗೆ ಎಲ್ಲಿಲ್ಲದು ಒಂಥರ ಶಕ್ತಿ ಬಂದ್ಬಿಡುತ್ತೆ. ಆ ತಾಯಿ ಭುವನೇಶ್ವರಿನೇ ತಾಯಿ ಕೃಪೆ, ಆ ಚಾಮುಂಡೇಶ್ವರಿ ಕೃಪೆ, ಯಾವುದೇ ಹೋರಾಟಗಳು ಮುಂದೆ ನುಗ್ತೀನಿ. ನನಗೇನೋ ಒಂಥರ ಆಸೆ. ಎಲ್ಲರೂ ಹುಡ್ದಾಗೆ ಆ ಬೆಳೀತಾ ಬೆಳೀತಾ ನೀನು ಡಾಕ್ಟ್ರ್ ಆಗ್ತೀಯಾ, ಇಂಜಿನಿಯರ್ ಆಗ್ತೀಯಾ, ನೀನು ಪೊಲೀಸ್ ಆಗ್ತೀಯಾ ಅಂತ ಕೇಳ್ತಾರೆ. ನಾನು ಶಾಲಾ ದಿನದಿಂದನೂ ಹೋರಾಟ, ಎಲ್ಲ ಏನೋ ತೊಂದರೆ ಆಗ್ತದೆ ಹೋಗಿ ಮುಂದೆ ನಿಂತ್ಕೊಬೇಕು, ಹೋಗಿ ಮುಂದೆ ಮಾತಾಡಬೇಕು ಅನ್ನೋದು ಕೆಚ್ಚು ನನಗೆ ಅವತ್ತಿಂದನೇ ಇದೆ. ಹಂಗೆ ಅದೇ ನನಗೊಂಥರ ಆಸೆ. ನನಗೆ ಏನೋ ಡಾಕ್ಟ್ರು, ಇಂಜಿನಿಯರು, ಲಕ್ಷಗಟ್ಟಲೆ ಸಂಪಾದನೆ ಮಾಡೋದು, ಕೋಟಿಗಟ್ಟಲೆ ಆಸ್ತಿ ಮಾಡ್ಬೇಕು ಅನ್ನೋದಿಲ್ಲ. ಏನೋ ಈ ತಾಯಿ ಒಂಥರ ಕೆಲಸ ಮಾಡ್ಬೇಕು, ಈ ತಾಯಿಗೋಸ್ಕರ ಕೆಲಸ ಮಾಡೋದು ನನಗೊಂಥರ ಆಸೆ. ಆ ಮುನ್ನುಗ್ಗೋದೇ ನನಗೊಂಥರ, ಅದೇ ನನಗೆ ಒಂಥರ ಖುಷಿ ಕೊಡುತ್ತೆ ನನ್ನ ಮನಸ್ಸಿಗೆ. ಯಾವುದು ಇದವ್ರು ನಾನು ನೋವೇ ಅಂದ್ಕೊಂಡಿಲ್ಲ. ಈ ನಮ್ಮ ತಾಯ್ನಾಡಿಗೋಸ್ಕರ ಏನು ಮುನ್ನುಗ್ತೀನೋ ಅದೇ ನನಗೆ ಖುಷಿ ಆಗುತ್ತೆ ಮೇಡಮ್. ಹೋರಾಟಗಳು ಮಾಡ್ತೀವಿ ಮೇಡಮ್. ಹೋರಾಟಗಳು ಮಾಡುವಾಗ ಪೊಲೀಸರು ಬರ್ತಾರೆ, ನಮ್ಮನ್ನು ಎತ್ತಾಕೊಂಡು ಬಸ್ಸಕ್ಕೆ ಹಾಕೊಂಡು ಹೋಗ್ತಾರೆ, ಹೊಡಿತಾರೆ, ಮಾಡ್ತಾರೆ. ಈ ಥರ ಸಾಕಷ್ಟಿದೆ. ಒಂದು ಎರಡು ಅಂದ್ಬಿಟ್ಟು ನಾನು ಚಿಕ್ಕ ವಯಸ್ಸಿಂದ ಸುಮಾರು ಮಾಡಿದ್ದೀನಿ. ಮತ್ತು ಒಂದೇ ಸರಿ ಅಷ್ಟು ಜನ ನಾವು ಸೇರ್ ಮಾಡ್ಬೇಕಂದ್ರೆ ನಾನು ಜೈ ಕರ್ನಾಟಕದಲ್ಲಿದ್ದಾಗ ಮುತ್ತಪ್ಪರವರು ಒಂದು ಏಕರೂಪ ಸಮಾನ ಶಿಕ್ಷಣ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಲಕ್ಷಾಂತರ ಜನ ಸೇರಿ ಮಾಡಿದ್ವಿ ಬಸವನಗುಡಿಯಿಂದ ಆಮೇಲೆ ಇದಕ್ಕೆ ಫ್ರೀಡಮ್ ಪಾರ್ಕ್ವರೆಗೂ ಬರ್ಬೇಕಾದ್ರೆ. ಆವಾಗ ಅದು ಒಂದು ಇತಿಹಾಸ. ಅದು ಲಕ್ಷಾಂತರ ಜನ ಸೇರಿ ಕಾರ್ಯಕ್ರಮಕ್ಕೆ ನಾವು ಒಂದು ಕರ್ನಾಟಕದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡ್ಬೇಕು ಅಂದ್ಬಿಟ್ಟು ಇವತ್ತವರೆಗೂ ಸರ್ಕಾರ ಅದನ್ನು ಮಾಡಿಲ್ಲ. ಅದೊಂದು ನೋವು ನಮಗೂ ಇದೆ.
ಓಕೆ, ಈಗ ಸದ್ಯ ಬಿಗ್ ಬಾಸ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ. ಬಿಗ್ ಬಾಸ್ ಅನ್ನೋದು ಕಾರ್ಯಕ್ರಮ ಅನ್ನೋದು ನಿಮ್ಮ ಪಾಲಿಗೆ ಯಾವ ರೀತಿ ಕಾಣಿಸುತ್ತೆ ಅಂತ?
ಬಿಗ್ ಬಾಸ್ ಅಂದರೆ 50-50 ಅನ್ಬೋದು. ಇವಾಗ ಒಂದು 11 ಜನ ಕ್ಯಾಂಡಿಡೇಟ್ ತೊಗೊಂಡ್ರೆ ಅವ್ರವ್ರ ಕ್ಯಾಂಡಿಡೇಟ್ಗಳೇ ಹಾಕೋತಾರೆ. ಅದರ ಒಂದು ಎರಡು ಫೇಕು ಓಪನ್ ಆಗಿ ಕಾಣಿಸುತ್ತೆ ಅಂದರೆ ತುಕಾಲಿ ಮಿಸಸ್ಸು, ಸುರೇಶು, ಇವ್ರದೆಲ್ಲ ಏನು ಕೊಡುಗೆ ಇಲ್ಲ, ಏನಕ್ಕೆ ಬಂದು ಹಾಕೊಂಡವ್ರನ್ನ ಏನು ಜನಕ್ಕೆ ಎಲ್ಲರಿಗೂ ಗೊತ್ತಾಗುತ್ತೆ. ಜನ ಹೇಳಲ್ಲ, ನಾನು ಹೇಳ್ತೇನೆ ಅಷ್ಟೇ. ನಾನೇನು ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ನನಗೇನು ದರ್ದು ಇಲ್ಲ, ನನಗೇನು ಬಿಗ್ ಬಾಸ್ ಅವಶ್ಯಕತೆ ಇಲ್ಲ. ನನ್ನ ಕೆಲಸ ಈ ನಾಡು ನುಡಿ ಹೋರಾಟ ಮಾಡ್ಬೇಕು ಅನ್ನೋದು ಉದ್ದೇಶದಿಂದ ನಾನು ಮಾಡ್ಕೊಂಡು ಹೋಗ್ತೀನಿ. ಕಣ್ಣು ಮುಂದೆ ಯಾವುದೇ ಇದನ್ನು ಕೇಳೋ ತಾಕತ್ತು ಪ್ರತಿಯೊಬ್ಬ ಕನ್ನಡಿಗರು ಕೇಳ್ತೀವಿ. ಅದರಲ್ಲೇನು ಅದನ್ನು ಅವ್ರ ಪರ ಇವ್ರ ಪರ ಅವೆಲ್ಲ ಏನಿಲ್ಲ, ಆ ರೀತಿ ನಾವು.
ಓಕೆ, ಅಂದ್ರೆ ತುಕಾಲಿ ಸಂತೋಷ್ ಅವರ ಮಿಸ್ಸಸ್ ಮಾನಸ ಅವ್ರ ಬಗ್ಗೆ ಹೇಳ್ತೀರಲ್ಲ ನೀವು, ಅಂದ್ರೆ ಯಾವ ರೀತಿ ಫೇಕ್ ಅಂತ ಅನ್ಸುತ್ತೆ ಗೋಲ್ಡ್ ಸುರೇಶ್ ಮತ್ತೆ ಇವರು?
ಈಗ ಕರ್ನಾಟಕದಲ್ಲಿ 6ರಿಂದ 7-8 ಕೋಟಿ ಜನವರೆಗೂ ಇದ್ದಾರೆ ಇದು ಜನಸಂಖ್ಯೆ.
ತುಕಾಲಿ ಕೊಟ್ಬಿಟ್ಟು ನೆಕ್ಸ್ಟ್ ಮಿಸ್ಸಸ್ ಕೊಡ್ಬೇಕು ಅನ್ನೋದು ಏನು ದಡ್ದಿಲ್ಲ ಕರ್ನಾಟಕದಲ್ಲಿ. ಇದು ಕಲಾವಿದ್ರು ಬೇಜಾನ್ ಜನ ಅವರೇ. ತುಕಾಲಿ ತುಕಾಲಿ ಮಿಸ್ಸಸ್ ಇರ್ಬೇಕಣ್ಣ, ಏನು ಬರ್ಕೊಟ್ಟಿಲ್ಲ. ನೀವು ಯಾವುದೇ ಸ್ವಾರ್ಥ ಇಲ್ಲದೆ ಯಾವುದೇ ಇದಿಲ್ಲದೆ ಎಲ್ಲರಿಗೂ ನೀವು ನ್ಯಾಯ ಕೊಡಿಸ್ತೀನಿ ಅನ್ನೋರು ಏನಕ್ಕೆ ಅವ್ರ ಮಿಸ್ಸಸ್ಸೇ ಅವರ ಬೇರೆ ಯಾರೂ ಸಿಕ್ಕಿಲ್ವಾ? ಇವಾಗ ಮೈ ಮೇಲೆ ಗೋಲ್ಡ್ ಹಾಕೊಂಡು ಸುರೇಶ್ ಒಬ್ಬರನ್ನ ಕಣ್ಣಿಗೆ ಕಾಣಿಸೋದು, ಸಾಧನೆ ಮಾಡಿರೋರು ಎಷ್ಟೋ ಜನ ಅವರಲ್ಲ, ಎಲ್ಲರಿಗೂ ಕೊಡ್ರಿ. ಅದೇನು ಅವ್ರಿಗೆ ಸುರೇಶ್ಗೆ ಕೊಡೋಂಥದ್ದು ಏನು? ಸುರೇಶ್ ಏನು ಸುರೇಶ್ ದುಡ್ದವನೇ ಮನೆಗೆ ಇಕ್ಕೊಂಡು ಏನು ಜನಕ್ಕೆ ಉಪಯೋಗ ಏನು? ಸೋಷಿಯಲ್ ಸರ್ವಿಸ್ ಏನು ಮಾಡವನೆ ಸುರೇಶ್? ನಾನು ಕೇಳ್ತೀನಿ. ಏನು 4 ಜನ ಅವರು ನಾನು ಹಾಕೊಂಡು ನಾನು ಆ ಮನೆಯಿಂದ ಆಚೆಗೆ ಬಂದು ನನ್ನಿಂದನೇ ಒಂದು 10-15 ಜನ ಹುಡುಗರು ಕವರ್ ಆಗ್ತಾರೆ. ಅದೆಲ್ಲ ಬಿಲ್ಡಪ್ ಅಲ್ಲ. ಸಮಾಜಕ್ಕೆ ನಮ್ಮ ಕೊಡುಗೆ ಏನು? ಸುರೇಶ್ ಏನು ಕೊಡುಗೆ? ಈ ನಾಡು ನುಡಿಗೆ ದುಡ್ದವನ ಏನು ಅನಾಥಾಶ್ರಮಗಳು ಕಟ್ಟವನ? ಮೈ ಮೇಲೆ ಗೋಲ್ಡ್ ಹಾಕೊಂಡು ಏನು ಏನು ವ್ಯವಹಾರ ನಡೆದೈತೆ ಬಿಗ್ ಬಾಸಲ್ಲಿ? ಅನುಮಾನ ಬರುತ್ತೆ, ಯಾರೇ ಕೇಳಲ್ಲ. ನಾನು ಕೇಳಿದ್ದೀನಿ, ಸುರೇಶ್ ಎಷ್ಟು ಕೊಟ್ಟು ಬಂದವನೆ ಅಂತ ನಾನು ಕೇಳ್ತೀನಿ. ಇಲ್ಲ ಅಂತ ಅವ್ರು ಹೇಳಿ ಬಿಡ್ರಿ ಬಿಗ್ ಬಾಸ್ ಅವರು. ಅದು ಕೇಳೋರಲ್ಲ ತಪ್ಪ. ಸುರೇಶ್ಗೆ ಅರ್ಹತೆ ಇಲ್ಲ ಅಲ್ಲಿ ಹೋಗೋ ಅಂತ. ದುಡ್ಡೈತೆ, ದುಡ್ಡು ಕರ್ನಾಟಕದಲ್ಲಿ MLA ಮಿನಿಸ್ಟ್ಗಳತ್ತ ಸಾವಿರಾರು ಕೋಟಿಗಳವೆ. ಅವ್ರ ಮಕ್ಳುಗಳು ಯಾರು ಕರ್ಕೊಂಬಂದಿಲ್ಲ. ಸುರೇಶೇ ಬಂದಾನೆ ಡೌಟ್ ಬರ್ತೈತೆ. ದುಡ್ಡಿರೋನ್ಗೆ ಹಂಗಂದ್ರೆ ಒಳಗಡೆ ಬಿಡ್ತಾರಾ? ಮೈ ಮೇಲೆ ಒಡೆ ಹಾಕೊಂಬಿಡೋದಲ್ಲ, ಒಳಗಡೆ ಮೀಟ್ರ್ ಅಂತ ಇಲ್ಲ, ಮ್ಯಾಟ್ ಐತೆ ಮೀಟ್ರ್ ಇಲ್ಲ. ಅವ್ನಿಗೆಲ್ಲ ಅವಕಾಶ ಕೊಟ್ಟವ್ರಲ್ಲ, ಬೇರೆ ಎಲ್ಲರೂ ಕೊಡ್ರಿ. ಯಾರ್ಯಾರು ಅಲ್ಲಿ ಕಲರ್ಸ್ ಕನ್ನಡದಲ್ಲಿ ಸೀರಿಯಲ್ ಮಾಡೋ ಅವ್ರೇನೋ ಇರೋದು ದೊಡ್ಡದು, ಕರ್ನಾಟಕದಲ್ಲಿ ಯಾರಿಗೂ ಇಲ್ಲ ತಾಕತ್ತು, ಕೊಟ್ರಿ ಎಲ್ಲರಿಗೂ. ಏನು ಅವ್ರಿಗೆ ಕೊಡ್ಬೇಕನ್ನೋದು ಏನು ರೂಲ್ಸು? ನೀವು ಕಲರ್ಸ್ ಕನ್ನಡ ಬಿಗ್ ಬಾಸ್ ಮಾಡ್ತೀವಲ್ಲ, ಇಡೀ ಕರ್ನಾಟಕ ನೋಡ್ತೈತೆ. ನಿಮ್ಮ ತೆಗ್ದಂಗಿರೋನ್ ಹಾಕ್ಕೊಳೋದು ಎಲ್ಲಾರ್ದು. ಅಲ್ಲಿ 11 ಜನದ ಐತೆ ಅಲ್ಲಿ ಎತ್ತದ್ನಂದ್ರೆ ಎಲ್ಲಾರ್ದು ಲೀಸ್ಟು. ಬಕೆಟ್ಗಳು ಇರದೆ ಇದು ಮಾಡಿ ನಾವು ಮಾತಾಡ್ತೀನಿ ಅಂದರೆ ಮಾತಾಡ್ತೀನಿ, ಈ ನೋವನ್ನ ವ್ಯಕ್ತಪಡಿಸ್ತೀವಿ. ಇನ್ನೂ ಬೇರೆ ಯಾರಿಗೂ ಕೊಡ್ಬೋದಲ್ಲ ನಾವು. ತುಕಾಲಿ ಮಿಸ್ಸಸ್ಸು ಪ್ರಪಂಚದಲ್ಲಿ ಯಾರೂ ಮಾಡಲ್ಲ ಅಂಥ ಕಾಮಿಡಿಯನ, ಇಲ್ಲ ಕರ್ನಾಟಕದಲ್ಲಿ ಯಾರೂ ಮಾಡಲ್ಲ ಅಂಥ ಕಾಮಿಡಿಯನ, ಇನ್ಯಾರಿಗೂ ಅರ್ಹತೆ ಇಲ್ವಾ? ಓಕೆ, ಕೇಳ್ತೀವಿ ಅದನ್ನು. ಅವನ ಪರ ಇವನ್ ಪರ ನನಗೇನಲ್ಲಿ ಬಿಗ್ ಬಾಸ್ ಇಕ್ಕೊಂಡು ನನಗೇನು ಅವಶ್ಯಕತೆ ಇಲ್ಲ, ಇಲ್ಲ ನಾನೇನು ಬಿಗ್ ಬಾಸ್ ಗೊತ್ತಲ್ಲ, ನಾವು ಕೇಳ್ತೀವಿ. ಒಬ್ರೊಬ್ರದ್ದು ಐತೆ ಅಲ್ಲಿ ಲೀಸ್ಟ್ ಎತ್ತಿದ್ರೆ.